ಕೋಟಿ ಮಾರಿ ನುಡಿದಳು
ಏನ್ ಕಿರಾತ ಯಾವುದು?
ಅದು ಬೇಕೀಗ. ಜ್ವರ ಬಂದ್ರೆ ಕಷಾಯ ಮಾಡಿ ಕುಡಿಸ್ಲಿಕ್ಕೆ
ನಮ್ಮ ವಿರೋಧಿಗಳಿಗೂ ಜ್ವರ ಬರುವುದು ಬೇಡ, ಗೊತ್ತಾಯ್ತಾ? ಜ್ವರ ಬಂದ್ರೆ ಔಷಧಿ ಕೊಡುವುದಕ್ಕೆ ಇಲ್ಲಿ ವ್ಯವಸ್ಥೆ ಉಂಟು.
ಉಚಿತವಾಗಿಯೇ ಕೊಡುವವರಿದ್ದಾರೆ.
ಹೌದು, ಮತ್ತೆ ಜ್ವರ ಅವರು ಕಿರಾತರು, ಕಿರಾತರು ಅಂತ ಹೇಳಿದ.
ಕಿರೀಟ ಕಟ್ಟಿ ಹೇಳಿದಲ್ವಾ ನಮ್ಮನೆ.
ಹುಳಿಂದ ಹುಳಿಂದ ಮತ್ತೆ
ಅದು ಹಾಗೆಲ್ಲ ಹೇಳಬಾರ್ದು. ಹುಳಿ ತಿಂದ ಅಂತ ಹೇಳಿದ್ದು. ನಮಗೆ ಹುಳಿ ತಿನ್ನುವ ಅಭ್ಯಾಸವೇ ಇಲ್ಲ. ಅಪರೂಪಕ್ಕೂ ಹುಳಿ ತಿನ್ನುವುದು ಹೆಣ್ಣು ಮಕ್ಕಳಾದ ನೀವು.
ಅದು ಯಾವಾಗ?
ಇದಾದ ಮೇಲೆ
ಏ ಹುಳಿಂದ ಅಂತ ಹೇಳಿದ್ದು.
ಶಬರ
ನೋಡ,
ಮಾತಿಗೆ ಅವಕಾಶ ಉಂಟಲ್ಲ. ಏನ್ ಮಾತಾಡ್ತೀನಿ? ಹೇಗಿದ್ದೆ? ಏನು ಪೂರ್ತಿ ತಿರುಗಾಟ ಮಾಡ್ತೀಯ ಇಲ್ಲ ನೀನು?
ಗಪ್ಪುಂಡ್ರಲ್ಲ ಮಗನ.
ಮತ್ತೆ ನೋಡಿದ ಹಾಗೆಲ್ಲ ಗೊತ್ತಾಯ್ತಾ?
ನಮ್ಮಲ್ಲಿರು
ಮೂರ್ತಿ ಚಿಕ್ಕದಾದರೂ
ಕೀರ್ತಿ ದೊಡ್ಡದು ಅವರಿಗೆ ಇಲ್ಲ ಅಲ್ಲ.
ಶಬರ
ಯಾರು ಶಬರರ ವಿಷಯ ಯಾರು ಹೇಳಿದ?
ಶಬರ ಯಾರು? ಮತ್ತೆ ನಮ್ಮನ್ನು ದಾಸಾರ
ಶಬರರು ಬೇಕು
ಬೇಡ.
ನಮಗೆ ಬೇಕು.
ಬೇಡ ಬೇಕು.
ಬೇಕಾ? ಅದು ಬೇಡ.
ಕಾಡಲ್ಲಿ ವಾಸ ಮಾಡುವ ಕಾಡಕಿರಾತರು ನೀವು.
ಹೌದು.
ಅಯ್ಯೋ, ತಲೆಯಲ್ಲಿ ಸೊಪ್ಪು, ಬಣ್ಣ ಕಪ್ಪು.
ನೀನು ನನ್ನನ್ನು ಒಪ್ಪು,
ನೀನು ನನ್ನನ್ನು ಅಪ್ಪು.
ನೀನು ಆಡಿದ್ದು ತಪ್ಪು.
ಹಾ ಹಾ ಹಾ.
ಹೇಗೂ ಇಲ್ಲಿಗೆ ಬಂದಿದ್ದೇನೆ. ಯಾರು, ಏನು, ಎಲ್ಲಿಂದ, ಯಾಕಾಗಿ ಬಂದ ಕಾರಣ.